ಏನು ಮಾಡ್ಕೊಳಕ್ಕಾಗಲ್ಲ. Kannada ಮಾತಾಡ ಅಂತ ಹೇಳಿದ್ ನಾನು.
रिकॉर्ड मत करो, समझे?
ಆಯ್ತಾ? Kannada ಮಾತಾಡ ಅಂತ ಹೇಳಿದ್ ನಾನು.
Kannada में रहो, Bangalore में रहो तो तुम भी हिंदी बोलो, तुम भी हिंदी में बात करो,
ಆಯ್ತಾ? ಹಾ, ನೀನ್ Bangalore ಬಂದಿರೋದು. ನಾನ್ ಹಿಂದಿ ಮಾತಾಡಲ್ಲ, ನೀನ್ Kannada ಮಾತಾಡ್ಬೇಕು. Bengaluru ಬಂದಿರೋ ನೀನು, ಆಯ್ತಾ?
हिंदी में बात करो।
ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಏನು ಮಾತಾಡೋಕೆ ಬಂದಿದ್ದೀನಿ ಅಂದರೆ, Bengaluru ಲ್ಲಿ ಕೋರಮಂಗಲ ಇಲ್ಲ ಎಮ್ ಜಿ ರೋಡ್ ಅನಿಸುತ್ತೆ, ಆಟೋದವರು ಒಬ್ಬ ಏನು ಓಲನೋ ಊಬರೋ ಯಾವುದಾದ್ರು ಒಂದು ಆರ್ಡ್ರ್ ಬರುತ್ತೆ, ಪಿಕಪ್ ಬರುತ್ತೆ, ಡ್ರಾಪ್ ಮಾಡ್ತಾರೆ. ಡ್ರಾಪ್ ಮಾಡಬೇಕಾದ್ರೆ ಅವರು ಅಮೌಂಟ್ ಏನಿರುತ್ತೆ ಅದನ್ನು ಕೊಡೋ ಟೈಮಲ್ಲಿ ಹಿಂದಿಯಲ್ಲಿ ಮಾತಾಡಿರ್ತಾರೆ ಪ್ಯಾಸೆಂಜರು. ಇವ್ರಿಗೆ ಅರ್ಥ ಆಗಿರಲ್ಲ. ಯಾರು ಈ ಆಟೋ ಡ್ರೈವರ್ ಯಾರಿದ್ದಾರೆ ಅವರು ಕನ್ನಡದವರು, Karnataka ದವರು, ಅವ್ರಿಗೆ ಹಿಂದಿ ಬರಲ್ಲ, ಹಿಂದಿ ಅರ್ಥನೂ ಆಗಲ್ಲ. ಸೊ ಅವ್ರಿಗೆ ಅಟ್ಲೀಸ್ಟ್ ಬೇಸಿಕನ್ನು ಗೊತ್ತಿದ್ದಿದ್ರೆ ಅವ್ರು ಮಾ ಅವ್ರ ಹತ್ರ ಏನಿದೆ, ಆ ಚೇಂಜ್ ಏನಿದೆ, ಆ ದುಡ್ಡೇನಿದೆ, ಬಾಡಿಗೆ ದುಡ್ಡೇನಿದೆ ಅದನ್ನು ತೊಗೊತಾ ಇದ್ರು. ಅವರು ಕನ್ನಡದಲ್ಲಿ ಹೇಳಿ ಸರ್ ನನಗೆ ಅರ್ಥ ಆಗ್ತಾಯಿಲ್ಲ ಅಂದರೆ, ಹೇಯ್ ಇದು Karnataka, ಇದು Karnataka, ಇದು Bengaluru, ಹಿಂದಿ ಮಾತಾಡುವಂತ ಆವಾಜ್ ಆಗ್ತಾನೆ. ಯಾರು ಆ ಕಸ್ಟಮರು? ಅವನು ಯಾರು? ನಾರ್ತ್ ಇಂಡಿಯನ್ಸು, ಇನ್ನು Bengaluru ಲ್ಲಿ ಬಂದು ಬದುಕ್ತಾ ಇದ್ದಾನೆ. ಅವನು Karnataka ದಲ್ಲಿ ಹುಟ್ಟಿ ಬೆಳೆದು Kannada ಮಾತಾಡುವಂಥ ವ್ಯಕ್ತಿಗೆ ಹಿಂದಿ ಮಾತಾಡೋ, ಇದು Karnataka Bengaluru ಹಿಂದಿ ಮಾತಾಡಲಿ ಅಂತಾನೆ. ಎಷ್ಟು ಗಾಂಚಲಿ ಇರಬೇಕು ಅವನಿಗೆ, ಆ ನಾರ್ತ್ ಇಂಡಿಯನ್ಸ್ಗೆ. ಸೊ ನಮ್ಮ Bengaluru ಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಬೇರೆ ಬೇರೆ ಕಡೆ ಸ್ಟೇಟಿಂದ ಬರ್ತಾರೆ, ಬಂದು ಇಲ್ಲಿ ಜೀವನ ಮಾಡ್ತಾರೆ, ಏನೋ ಏನು ಹೇಳ್ತಾರೆ, ಇಲ್ಲಿ ಬಂದು ಸಂಪಾದನೆ ಮಾಡ್ತಾರೆ, Karnataka ದ ಅನ್ನ ತಿಂತಾರೆ. ಆದರೆ ಅವ್ರಿಗೆ Kannada ಬೇಡ, Kannada ಮಾತಾಡಿದ್ರೆ ಅವ್ರಿಗೆ ಅಜೀಬ್ ಆಗ್ಬಿಡತ್ತಂತೆ, Kannada ಮಾತಾಡಲ್ವಂತೆ. ಏನಂದರೆ Karnataka ದಲ್ಲಿ ಅದು Bengaluru ಲ್ಲಿ ಹಿಂದಿ ಮಾತಾಡು, ಇದು Bengaluru ಹಿಂದಿ ಮಾತಾಡು ಅಂತ ಹೇಳ್ತಾನೆ ಅಂದರೆ ಅವ್ನಿಗೆ ಎಷ್ಟಿರಬೇಕು ಗಂಚಲ್ಲಿ. ಅದೇ ಆಟೋ ಡ್ರೈವರು Karnataka ದವರು, Bengaluru ಲ್ಲಿ ಹುಟ್ಟಿ ಬೆಳೆದಿರೋರು, ಅವ್ರು Kannada ಮಾತಾಡು ಅಂದರೆ ಹಿಂದಿಯಲ್ಲಿ ಮಾತಾಡು ಅಂತ ಹೇಳ್ತಾನಲ್ಲ, ಅವ್ನಿಗೆ ಎಷ್ಟು ಗಾಂಚಲಿ ಇರ್ಬೇಕು ಹೇಳಿ. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ Kannadigaರೇ. ಸೊ ಈ ಹೊರ್ಗಡೆಯಿಂದ ಬಂದವ್ರಿಗೆ ದಾರಿ ಮಾಡಿಕೊಟ್ಟಿದ್ದಾರು ಇದೇ ನಮ್ಮ Kannadigaru. ಇನ್ನು ಮತ್ತೆ ನಮ್ಮ ಗೋರ್ಮೆಂಟು ಕೂಡ ಇದ್ರ ಬಗ್ಗೆ ಗಮನ ವಹಿಸ್ಬೇಕಾಗಿತ್ತು, ವಹಿಸಿಲ್ಲ. ಯಾಕೆ ಅಂತ ಕೇಳಿ, ಇವಾಗ ಯಾವುದೇ I T B T ಕಂಪ್ನಿಗಳಿಗೆ ಹೋಗಿ ಅವರೇ ಹೈಯರ್ ಪೊಸಿಷನಲ್ಲಿ ಇರ್ತಾರೆ. ಇವಾಗ ನೀವು ಗೋರ್ಮೆಂಟು ಹೈಯರ್ ಪೊಸಿಷನ್ಗಳು ನೋಡಿ, ನಾರ್ತ್ ಇಂಡಿಯನ್ಸೇ ಇರ್ತಾರೆ. ಸೊ ಅವ್ರ ಕೆಳಗಡೆ ನಮ್ಮ Kannadigaru ಕೆಲಸ ಮಾಡ್ತಿರ್ತಾರೆ. ಯಾವ ರೀತಿ ಕೆಲಸ ಮಾಡ್ತಿರ್ತಾರೆ ಅಂದರೆ ಅವ್ರು ಹೇಳಿದ್ನ ಮಾಡಬೇಕು, ಆ ರೀತಿ ಬದುಕ್ತಾ ಇದೀವಿ ನಾವು. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ Kannada, Karnataka ದಲ್ಲಿರೋ ಜನ, ಗೋರ್ಮೆಂಟು, ಮತ್ತು ಸ್ಥಳೀಯವಾಗಿ ಇರುವಂತಹ ನಾಯಕರುಗಳಿರ್ಬೋದು, ಈ ರಾಜಕೀಯ, ಈ ಪಾಲಿಟಿಷಿಯನ್ಸು, ಇವರಿಂದನೇ ಆಲ್ಮೋಸ್ಟ್ ಈ ಥರ ಆಗ್ತಾದೆ ಅಂತಲೂ ಹೇಳ್ಬೋದು. ಇದ್ರ ಬಗ್ಗೆ ಗಮನ ಕೊಟ್ಟು ನಮ್ಮ Kannadigaರೆಲ್ಲ ಒಗ್ಗ ಒಗ್ಗಟ್ಟಿರಬೇಕು. Kannadigaru ಒಗ್ಗಟ್ಟಿದ್ರೆ ಈ ರೀತಿ ಯಾವುದೂ ಆಗಲ್ಲ. ಸೊ ನಾವು ಕೈಗೆ ಬಳೆ ಹಾಕಿಲ್ಲ, ಖಡ್ಗನೇ ಹಾಕಿರೋದು ಅಂತ ಪ್ರೂವ್ ಮಾಡಬೇಕಾಗತ್ತೆ. ಬೇರೆ ಸ್ಟೇಟಿಂದ ಬಂದು ಇಲ್ಲಿ ಗಂಚಲಿ ಮಾಡ್ತಾರಲ್ಲ ಈ ನಾರ್ತ್ ಇಂಡಿಯನ್ಸ್, ಅವ್ರಿಗೆ ಪ್ರೂವ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅವ್ರು ಹಿಂಗೆ ಎಚ್ಚೆತ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ಕೂಡ ನಾವು ಸುಮ್ಮನೆ ಇದ್ರೆ ಚೆನ್ನಾಗಿರಲ್ಲ. ಇವ್ನು ಯಾರು ಮಾತಾಡಿದಾರೋ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಗಾಂಚಲಿಯಾಗಿ ಮಾತಾಡಿದಾನೆ, ಎಷ್ಟು ದೌಲತ್ತಲ್ಲಿ ಮಾತಾಡಿದಾನೆ ಅಂದರೆ Kannadigaರಂದ್ರೆ ಏನು ಅನ್ಕೊಂಡಿದ್ರೆ ಇವ್ರು ಏನೂ ಮಾಡೋಕ್ಕಾಗಲ್ಲ ಅಂತನ, ನಾವು ಬೆ Karnataka ಕ್ಕೆ ಬಂದು Bengaluru ಲ್ಲಿ ಬಂದು ಇವ್ರನ್ನ ತುಳಿದು ಬದುಕ್ತಾ ಇದೀವಿ ಅನ್ನೋದ್ರ ಇಲ್ಲ, ಎಲ್ಲ ಹೈಯರ್ ಪೊಸಿಷನಲ್ಲಿ ನಮ್ಮ ನಾರ್ತ್ ಇಂಡಿಯನ್ಸೇ ಇದ್ದಾರೆ, ನಮ್ಮನ್ನು ಏನು ಮಾಡ್ಕೊಳಕ್ಕಾಗತ್ತೆ ಇವರು, ಇವ್ರಿಗೆ ಇವರಲ್ಲೇ ಒಗ್ಗಟ್ಟಿಲ್ಲ, ಅವನಿಗಾಗಲ್ಲ, ಇವ್ನು ಕಂಡ್ರೆ ಅವ್ನಿಗಾಗಲ್ಲ, ಅವ್ನು ಕಂಡ್ರೆ ಇವ್ನಿಗಾಗಲ್ಲ, ಅವನೇ ಬಂದು ಹೇಳ್ತಾನೆ ಅವನ ಬಗ್ಗೆ ಮಾತಾಡು, ಇವನ ಬಗ್ಗೆ ಮಾತಾಡ್ತಾನೆ ಅಂತ ಒಂದು ಧೈರ್ಯನ ಏನೋ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗ ಹೇಳು, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಹಿಂದಿ Bengaluru ಲ್ಲಿ ಹಿಂದಿ ಮಾತಾಡು ಅಂತ ಹೇಳೋ ಈ ಡ್ಯಾಶ್ ಡ್ಯಾಶ್ ನನ್ನ ಮಗನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಿಳಿಸಿ. ಹಾಗೆ ಇವನ ಮೇಲೆ ಕ್ರಮ ವಹಿಸ್ಬೇಕಾಗತ್ತೆ. ಯಾಕೆ ಅಂದರೆ ಏನು ಹೊಡಿಯೋಕ್ಕೆ ಹೋಗ್ತಾ ಇದ್ದಾನೆ ಆಟೋ ಡ್ರೈವರ್ ಮೇಲೆ, ಏನು ಏಕಾಏಕಿ ಹೊಡಿಯೋಕ್ಕೆ ಹೋಗ್ತಾ ಇದ್ದಾನೆ, ದೌರ್ಜನ್ಯ ಮಾಡ್ತಾ ಇದ್ದಾನೆ, ರೌಡಿಸಮ್ ಮಾಡ್ತಾ ಇದ್ದಾನೆ. ಆಟೋ ಡ್ರೈವರ್ ಎಷ್ಟು ಸಾಫ್ಟ್ವಾಗಿ ಹೇಳ್ತಾ ಇದ್ದಾರೆ, ವಿಡಿಯೋ ರೆಕಾರ್ಡ್ ಮಾಡ್ಕೊತಾ ಇದ್ದಾರೆ, ಆದರೂ ಕೂಡ ಅವ್ರಿಗೆ ಗಾಂಚಲಿ ಮಾಡೇ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ನಾವೇ Kannadigaru. ನಾವು ಒಗ್ಗಟ್ಟಾಗಿದ್ದ ಈ ರೀತಿ ಯಾವುದೂ ಆಗಲ್ಲ. ಹಾಗೆ Karnataka ದಲ್ಲಿ ಯಾವ್ಯಾವ ಒಳ್ಳೊಳ್ಳೆ ಸ್ಥಾನಗಳಿದೆ, ಗೌರ್ಮೆಂಟ್ ಜಾಬ್ಗಳಿದೆ, ಮತ್ತು I T B ಟಿಗಳಲ್ಲಿದೆ, ಒಳ್ಳೊಳ್ಳೆ ಪೊಸಿಷನಲ್ಲಿ ಇರ್ಬೇಕು ನಾವು Kannadigaru. ಎಜುಕೇಷನಲ್ಲಿ ನಾವೇನು ಹಿಂದೆ ಇದ್ದೀವಾ? ಇಲ್ಲ ತಾನೇ, ಯಾರಿಗೇನು ಕಮ್ಮಿ ಇಲ್ಲ, ನಾವು ಮುಂದೆನೇ ಇದ್ದೀವಿ Karnataka ದವರು. ಆದರೆ ಯಾಕೆ ನಮಗೆ ಒಳ್ಳೆ ಹೈಯರ್ ಪೊಸಿಷನ್ ಸಿಗ್ತಾ ಇಲ್ಲ? ಗೌರ್ಮೆಂಟ್ ಆಫೀಸ್ಗಳಲ್ಲಿರ್ಬೋದು, ಡಿಪಾರ್ಟ್ಮೆಂಟ್ಗಳಲ್ಲಿರ್ಬೋದು. ನೋಡಿ, ನಾರ್ತ್ ಇಂಡಿಯನ್ಸ್ ಇದ್ದಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಇಲ್ಲ ನಾರ್ತ್ ಇಂಡಿಯನ್ಸು? ನೋಡ್ಕೊ ಬನ್ನಿ. ನಮ್ಮ ಕಾನೂನು ಕಾಯುವಂಥ ಪೊಲೀಸಲ್ಲಿ ಇರೋವಂಥ ಆಲ್ಮೋಸ್ಟ್ ಎಲ್ಲ ನಾರ್ತ್ ಇಂಡಿಯನ್ಸ್ ಇದ್ದಾರೆ. ಹಂಗನ್ಬಿಟ್ಟು ಅವರೆಲ್ಲರೂ ಕೆಟ್ಟೋರು ಅಂತ ಹೇಳ್ತಾ ಇಲ್ಲ, ಕೆಲವರು ಕೆಲವು ನಾರ್ತ್ ಇಂಡಿಯನ್ಸ್ ಗಾಂಚಲಿಗಳು ಮಾಡ್ತಾರೆ. ಬಟ್ ನಮ್ಮವರು ಒಂದು ಸ್ಥಾನದಲ್ಲಿ ಇರಬೇಕು ಅನ್ನೋದು ನಾವು Kannadigaru ಒಂದು ಆಸೆ ಪಡ್ತೀವಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ Karnataka.